ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಬ್ಬ ಹರಿದಿನಗಳು ಬಂತಂದ್ರೆ ಅದೇನೋ ಸಡಗರ. ಇತ್ತೀಚೆಗೆ ನಗರವಾಸಿಗಳಿಗೆ ಹಬ್ಬದ ಸಡಗರ ಸ್ವಲ್ಪ ಮಾಸಿದ್ರೂ ಹಳ್ಳಿಗಾಡು ಪ್ರದೇಶಗಳಲ್ಲಿ ಇಂದಿಗೂ ಅದೇ ಸೊಬಗು ನೆಲೆಸಿರುತ್ತೆ. ಇನ್ನು ಮನೆ ತುಂಬ ಮಕ್ಕಳಿದ್ರಂತೂ ಹೇಳೋದೇ ಬೇಡ, ನಮ್ಮ ಸಂಸಾರ ಆನಂದ ಸಾಗರ ಎಂಬಂತಾಗಿ ಬಿಡುತ್ತೆ. ಹಿಂದೂಗಳ ಪಾಲಿಗೆ ಆಷಾಢ ಮುಗಿದ ನಂತರ ಬಲು ಸಡಗರದ ಹಬ್ಬವೆಂದ್ರೆ ಗಣೇಶ ಚತುರ್ಥಿ. ಈ ಹಬ್ಬದಲ್ಲಿ ಊರು ಕೇರಿ ಜನಮನಗಳನ್ನ ನೋಡೋದೇ ಚಂದ. ಅಷ್ಟೊಂದು ಪ್ರಾಶಸ್ತ್ಯ ನೀಡಿದ್ದಾರೆ ಗಣೇಶನಿಗೆ. ಸ್ನೇಹಿತರೆ, ಮದುವೆ ಮುಂಜಿಗಳಲ್ಲಿ, ವ್ರತ ಪೂಜಾದಿಗಳಲ್ಲಿ ಮನೆಯಲ್ಲಿ ಬೆಳ್ಳಿಯ, ತಾಮ್ರದ, ಪಂಚಲೋಹದ ಗಣಪತಿ ವಿಗ್ರಹಗಳಿದ್ರೂ ಸ್ವಲ್ಪ ಅರಿಶಿನವನ್ನ ನೀರಿನಲ್ಲಿ ಕಲಸಿ ತ್ರಿಕೋಣಾಕಾರವಾಗಿ ಮಾಡಿ ಕೆಲವರು ಅರಿಶಿನ ಮುದ್ದೆಯನ್ನೇ ಗಣಪತಿ ಎಂದು ಭಾವಿಸ್ತಾರೆ. ಅದಕ್ಕೆರಡು ಗರಿಕೆಯನ್ನ ಸಿಕ್ಕಿಸಿ ಮೊದಲು ಅರಿಶಿನ ಗಣಪತಿಗೆ ಪೂಜೆ ಮಾಡಿ ನಂತರ ವ್ರತವನ್ನ ಆರಂಭಿಸ್ತಾರೆ. ತಾಯಿ ಮಂಗಳಗೌರಿ ನಿತ್ಯ ಸೌಭಾಗ್ಯವತಿ, ಯಾವಾಗಲೂ ಮೈಗೆಲ್ಲ ಅರಿಶಿನವನ್ನೇ ಹಚ್ಚಿಕೊಂಡಿರ್ತಾಳೆ. ಅದಕ್ಕೆ ಹಳೆ ಕಾಲದ ಹಾಡೊಂದು ಹೀಗಿದೆ: ಸಹಸ್ರ ತುಂಬೆ ಪುಷ್ಪಂಗಳು ಕಾಶಿ ವಿಶ್ವೇಶ್ವರ, ಅನ್ನಪೂರ್ಣಗೆ ಅರಿಶಿನ ಸೇವೆ ಮಾಡೋಣ ಬನ್ನಿ ಎಂದು ಸಂತಸದಿಂದ ಹಾಡುತ್ತಾ ಮುತ್ತೈದೆಯರನ್ನ ಕರೆಯುತ್ತಾ ತಾಯಿಯ ಪೂಜೆಗೆ ಸಿದ್ಧರಾಗ್ತಾರೆ. ತಾಯಿ ಗೌರಿಗೆ ಅರಿಶಿನದ ಮೇಲೆ ಎಷ್ಟು ಪ್ರೀತಿ, ಅದೆಷ್ಟು ಅಕ್ಕರೆ ಅಂದ್ರೆ ಅರಿಶಿನಕ್ಕಿರೋ ಪ್ರಾಶಸ್ತ್ಯ ಸಾಮಾನ್ಯವಾದುದಲ್ಲ. ಆದ್ದರಿಂದಲೇ ಸ್ವರ್ಣ ಗೌರಿ ವ್ರತ, ನವರಾತ್ರಿಯ ದೇವಿ ಪೂಜೆಗೆ ಗೌರಿ ಗಣೇಶ, ಹೀಗೆ ಗೌರಿಗೆ ಸಂಬಂಧಪಟ್ಟ ಹಬ್ಬಗಳೆಲ್ಲ ಹಿಡಿ ಹಿಡಿ ಅರಿಶಿನವನ್ನ, ಕೈತುಂಬ ಅರಿಶಿನವನ್ನ ಮುತ್ತೈದೆಯರು ಪರಸ್ಪರ ವಿನಿಮಯ ಮಾಡಿಕೊಳ್ತಾರೆ. ಹೀಗೆ ಅರಿಶಿನ ಗಣಪನನ್ನ ಮಾಡಿದವರು ಮದುವೆ, ಮುಂಜಿ, ಗೃಹ ಪ್ರವೇಶ, ವ್ರತಗಳು ಮುಂತಾದ ಶುಭ ಕಾರ್ಯಗಳು ಮುಗಿದ ನಂತರ ನೀರಿನಲ್ಲಿ ಸ್ನಾನ ಮಾಡ್ತಾರೆ. ಇಲ್ಲವೇ ಉಳ್ಳವರು ಆ ಅರಿಶಿನ ಗಣಪತಿಯನ್ನ ಬೆಳ್ಳಿಯ ಸಂಪುಟದಲ್ಲಿ ಭದ್ರಪಡಿಸಿ ಪೂಜಾ ವಿಗ್ರಹಗಳೊಂದಿಗೆ ಇಡ್ತಾರೆ. ಒಂದಕ್ಕಿಂತ ಹೆಚ್ಚಾದ ಸಂಪುಟಗಳಿದ್ರೆ ಅದನ್ನ ತಮ್ಮ ಹೆಣ್ಣು ಮಕ್ಕಳಿಗೋ ಗಂಡು ಮಕ್ಕಳಿಗೋ ಬಂಧುಗಳಿಗೋ ಕೊಡ್ತಾರೆ. ಶ್ರೀ ಮಹಾಗಣಪತಿಯ ಜನ್ಮ ವೃತ್ತಾಂತದ ಬಗ್ಗೆ ಶೇಕಡ ತೊಂಬತ್ತರಷ್ಟು ಮಂದಿಗೆ ತಿಳಿದೇ ಇದೆ. ಮನೆಯಲ್ಲಿ ಯಾರೂ ಇಲ್ಲದಿರೋದನ್ನ ಕಂಡು ತಾಯಿ ಗೌರಿಯು ತನ್ನ ಮೈಗೆ ಹಚ್ಚಿಕೊಂಡ ಅರಿಶಿನದಿಂದ ಬಾಲಕನೊಬ್ಬನ ವಿಗ್ರಹವನ್ನ ಮಾಡಿ ಅವನಲ್ಲಿ ಪ್ರಾಣವನ್ನ ತುಂಬ್ತಾಳೆ. ಮುಂದೆ ಅವನೇ ವಿನಾಯಕನಾದನೆಂದು ಸತ್ವ ವಿದಿತವಾದ ವಿಷಯ. ಆದ್ದರಿಂದ ಸಾಕ್ಷಾತ್ ಗೌರಿಯೇ ಅರಿಶಿನ ಗಣಪತಿಯನ್ನ ಸೃಷ್ಟಿಸಿದ್ಲು. ಹಾಗಾಗಿ ಗಣೇಶ ಪೂಜಾರ್ಹ. ಮಹಾಜನೋ ಏನ ಗತಃ ಸಾ ಪಂಥ ಅಂದ್ರೆ ಮಹಾಜನರು ಯಾವ ದಾರಿಯಲ್ಲಿ ನಡೆದು ಹೋದರೋ ಅದೇ ಮಾರ್ಗವನ್ನೇ ನಾವೆಲ್ಲರೂ ಪಾಲಿಸುತ್ತಿರುವುದು. ಕೆಲವು ದಂತಕಥೆಗಳ ಪ್ರಕಾರ ಗೌರಿ ದೇವಿಯು ತನ್ನ ಶರೀರದ ಕೊಳೆಯಿಂದ ಅಂದ್ರೆ ಜಗನ್ಮಾತೆ ಪ್ರಕೃತಿ ದೇವತೆಯಾದ್ದರಿಂದ ಅವಳ ಮೈಯ ಕೊಳೆ ಎಂದರೆ ಮಣ್ಣು ಎಂದರ್ಥ. ಹೀಗೆ ತನ್ನ ಮೈ ಕೊಳೆಯಿಂದ ಬಾಲಕನನ್ನ ತಯಾರು ಮಾಡಿದಳೆಂದು ಕಥೆಯಿದೆ. ಆದ್ದರಿಂದ ಪೂಜೆಗೆ ಮಣ್ಣಿನ ಗಣಪತಿಯೇ ಶ್ರೇಷ್ಠವೆಂದು ಬಣ್ಣ ಲೇಪಿಸದ ಹುತ್ತದ ಮಣ್ಣಿನ ಗಣಪತಿಯನ್ನ ಪೂಜೆ ಮಾಡಿ ಪೂಜಾ ನಂತರ ಆ ಮಣ್ಣಿನ ಗಣಪತಿಯನ್ನ ಕೆರೆಯಲ್ಲೋ ಬಾವಿಯಲ್ಲೋ ವಿಸರ್ಜನೆ ಮಾಡ್ತಾರೆ.
ಅದಕ್ಕೆ ಗಣಪತಿಯನ್ನ ಪ್ರಕೃತಿಗೆ ಸೇರಿದವನೆಂದು, ಅವನ ಹೊಟ್ಟೆಯು ಧಾನ್ಯವನ್ನ ಶೇಖರಿಸಿಡುವ ಗುಡಾಣದಂತೆ ಇದೆಯೆಂದು, ಅವನ ಸೊಂಡಿಲೋ ಧಾನ್ಯವನ್ನ ಎಳೆಯುವ ಸೇರೆಂದು, ಗುಡಾಣದ ಕೆಳಗೆ ಅವನ ವಾಹನವಾದ ಇಲಿ ಧಾನ್ಯವನ್ನ ತಿನ್ನಲು ಸಿದ್ಧವಾಗಿದೆ ಎಂದು, ಅವನ ಕಿವಿಗಳು ಧಾನ್ಯವನ್ನ ಕೇರುವ ಮೊರಗಳಂತೆ ಇದೆ ಎಂದು ಗಣಪತಿಯ ಆಕಾರವನ್ನ ಕುರಿತು ಪಂಡಿತರು ವ್ಯಾಖ್ಯಾನವನ್ನ ಮಾಡ್ತಾರೆ. ಮಣ್ಣಿನ ಗಣಪತಿಯು ಪ್ರಕೃತಿ ದೇವರು. ಅದಕ್ಕೆ ಗಣಪನಿಗೆ ಪ್ರಕೃತಿಯ ವಸ್ತುಗಳಿಂದಲೇ ಪೂಜೆ ಮಾಡ್ತಾರೆ. ಗಣಪತಿಯ ಮಂಟಪಕ್ಕೆ ಮಾವಿನ ಎಲೆ ಸಿಕ್ಕಿಸ್ತಾರೆ. ಪತ್ರಪೂಜೆ ಹಾಗೂ ಗರಿಕೆ ಪೂಜೆ, ಕಬ್ಬು, ಬೆಲ್ಲ, ತೆಂಗು, ಎಳನೀರು, ಹೂವು, ವೀಳ್ಯದೆಲೆ ಮುಂತಾದವೇ ಗಣಪನಿಗೆ ಪೂಜಾ ಸಾಮಗ್ರಿಗಳು. ತಾಯಿ ಮಂಗಳಗೌರಿ ದೇವಿಯು ತನ್ನ ಮೈಗೆ ಹಚ್ಚಿಕೊಂಡ ಅರಿಶಿನ ಪುಡಿಯಿಂದ ವಿಶ್ವೇಶ್ವರನನ್ನ ಸೃಷ್ಟಿಸಿದಳಂತೆ. ಹಾಗಾಗಿ ಈ ಮೊದಲೇ ಶ್ರೇಷ್ಠವೆನಿಸಿದ ಅರಿಶಿನವು ತಾಯಿಯ ಹಸ್ತ ಸ್ಪರ್ಶದಿಂದ ಮತ್ತಷ್ಟು ಶ್ರೇಷ್ಠವಾಯಿತು. ನಂತರ ಶ್ರೇಷ್ಠಾದಿ ಶ್ರೇಷ್ಠನಾದ ಗಣಪತಿಯು ಅರಿಶಿನ ಗಣಪತಿಯಾಗಿ ಬ್ರಹ್ಮ ಶ್ರೇಷ್ಠನಾದನೆಂಬ ನಂಬಿಕೆ ಇರೋದ್ರಿಂದಲೇ ಇಂದಿಗೂ ಭೂಲೋಕದಲ್ಲಿ ಅರಿಶಿನ ಗಣಪತಿಯೇ ಶ್ರೇಷ್ಠವೆಂದು ಭಾವಿಸ್ತೇವೆ. ಗಣಪತಿಗೆ ಮತ್ತೊಂದು ಹೆಸರೇ ವಿನಾಯಕ. ವಿನಾಯಕನೆಂದರೆ ಸಂಸ್ಕೃತ ಪದ. ವಿನಾಯಕ ಎಂದರೆ ವಿಶೇಷವಾದ ನಾಯಕ ಎಂದಾಗತ್ತೆ. ವಿನಾಯಕನು ಸಾಮಾನ್ಯ ನಾಯಕನಲ್ಲ. ಇವನು ಋಷಿಗಣ, ದೇವಗಣ, ನಕ್ಷತ್ರಗಣ, ವಸುಗಣ, ಕ್ಷುದ್ರಗಣ ಎಲ್ಲಾ ಗಣಗಳಿಗೂ ನಾಯಕ. ನಾಯಕನಿಗಿರಬೇಕಾದದ್ದು ದೇಹಬಲ ಮತ್ತು ಬುದ್ಧಿಬಲ. ಗಣಪತಿಗಿರುವುದು ಗಜಮುಖ. ಗಜ ಎಂದರೆ ಬಲದ ಪ್ರತೀಕ. ಗಜಾನನನು ತಾನು ಬಲಶಾಲಿಯಾಗಿರುವುದಲ್ಲದೆ ತನ್ನನ್ನ ಮೊರೆ ಹೊಕ್ಕವರಿಗೆ ಬಲವನ್ನ ಕೊಡ್ತಾನೆ. ಬಲವೊಂದೇ ಅಲ್ಲದೆ ಸಿದ್ಧಿ ಬುದ್ಧಿಗಳನ್ನ ಕೊಡ್ತಾನೆ. ಏಕೆಂದ್ರೆ ಅವನು ಸಿದ್ಧಿ ವಿನಾಯಕ. ಸಿದ್ಧಿ ಬುದ್ಧಿಗಳೆರಡೂ ತನ್ನ ಬಳಿಯೇ ಇಟ್ಟುಕೊಂಡಿರುವಂಥವನು. ನಾಯಕನನ್ನ ನಂಬಿದವರಿಗೆ ಸಮೃದ್ಧಿ ಲಭಿಸುತ್ತೆ. ವಿದ್ಯೆ, ಬುದ್ಧಿ, ಸಿರಿ, ಯಶಸ್ಸು ಎಲ್ಲಕ್ಕೂ ಒಡೆಯನಾದ ಅವನು ತನ್ನನ್ನ ನಂಬಿದವರಿಗೆ ಎಲ್ಲವನ್ನೂ ಕೊಡ್ತಾನೆ. ಗಜಾನನನ ಬುದ್ಧಿ ಬಲ ಅಷ್ಟಿಷ್ಟಲ್ಲ. ಒಬ್ಬ ನಾಯಕ ಜನರನ್ನ ತಿದ್ದಿ ಅವರು ಉತ್ತಮ ಮಾರ್ಗದಲ್ಲಿ ನಡೆಯುವಂತೆ ಮಾಡ್ತಾನೆ. ಬುದ್ಧಿಗೆ ಒಡೆಯನಾದ ವಿನಾಯಕನು ನಮ್ಮ ಡೊಂಕುಗಳನ್ನ ತಿದ್ದಿ ಒಳ್ಳೆಯ ಬುದ್ಧಿಯನ್ನ ಕೊಡ್ತಾನೆ. ಸರಿಯಾಗಿ ಪ್ರಚೋದನೆ ಮಾಡಿ ಸನ್ಮಾರ್ಗದಲ್ಲಿ ನಡೆಸ್ತಾನೆ. ನಾಯಕನಾದವನಿಗೆ ಬುದ್ಧಿಯಲ್ಲದೆ ಬುದ್ಧಿ ಕುಶಲತೆಯೂ ಇರಬೇಕು. ಹಾಗಾಗಿ ನಮ್ಮ ವಿನಾಯಕ ಅತೀ ಚತುರ. ಎಲ್ಲರಿಗೂ ಗೊತ್ತಿರುವ ಕಥೆ ವಿನಾಯಕ ಅನಲಾಸುರನನ್ನ ಹೇಗೆ ಕೊಂದನೆಂದು. ಅನಲಾಸುರನು ಅಗ್ನಿ ರಾಕ್ಷಸ. ಬ್ರಹ್ಮನನ್ನ ಕುರಿತು ಘೋರ ತಪಸ್ಸು ಮಾಡಿ ಅವನನ್ನ ಪ್ರತ್ಯಕ್ಷ ಮಾಡಿಕೊಂಡ. ಆಗ ಬ್ರಹ್ಮನು ವರವನ್ನ ಕೇಳೆಂದ್ರೆ ರಾಕ್ಷಸನು ಕೇಳ್ತಾನೆ, ನಾನು ಹಾ ಎಂದು ಬಾಯಿ ತೆಗೆದರೆ ನನ್ನ ಬಾಯಿಯಿಂದ ಬೆಂಕಿ ಬರಬೇಕು ಎಂದ. ಹಾಗಾಗಿ ಅಂದಿನಿಂದ ಅವನ ಹೆಸರು ಅನಲಾಸುರ ಎಂದಾಯ್ತು. ಅಂದಿನಿಂದಲೇ ಆ ರಾಕ್ಷಸ ಗ್ರಾಮಾಂತರಗಳನ್ನ, ಪಟ್ಟಣಗಳನ್ನ, ಮನೆಗಳನ್ನ, ಪ್ರಾಣಿಗಳನ್ನ ಸುಡುತ್ತಾ ಅವರು ಸುಟ್ಟು ಭಸ್ಮವಾಗೋದನ್ನ ನೋಡಿ ಆನಂದ ಪಡ್ತಿದ್ದ.
ಹೀಗೆ ಆತನ ಉಪಟಳವನ್ನ ಸಹಿಸಲಾಗದೆ ದೇವತೆಗಳು, ಮುನಿಗಳು, ಪ್ರಾಣಿಗಳು ಗಣಪತಿಯನ್ನ ಮೊರೆ ಹೊಕ್ಕರು. ಆಗ ರಾಕ್ಷಸನನ್ನ ಸದೆಬಡಿಯಲು ಹೊರಡ್ತಾನೆ ವಿನಾಯಕ. ಆ ರಾಕ್ಷಸನ ಪರಾಕ್ರಮವನ್ನ ಕಂಡೊಡನೆ ಈ ರಾಕ್ಷಸನನ್ನ ಬಾಹುಬಲದಿಂದ ಕೊಲ್ಲಲಾಗೋದಿಲ್ಲ, ಬುದ್ಧಿ ಕುಶಲತೆಯಿಂದ ಇವನನ್ನ ಮುಗಿಸಬೇಕೆಂದು ಕೆರೆಯ ಅಂಚಿನಲ್ಲಿ ನವಜಾತ ಶಿಶುವಾಗಿ ಅಳುತ್ತಾ ಮಲಗುತ್ತಾನೆ ವಿನಾಯಕ. ಆ ಸಮಯದಲ್ಲಿ ಅನಲಾಸುರನು ಕೆರೆಯ ದಂಡೆಯಲ್ಲಿದ್ದ ಬೆಟ್ಟದ ಮೇಲೆ ನಡೆದು ಹೋಗ್ತಿದ್ದ. ಯಾವ ಹಳ್ಳಿಯನ್ನ ಸುಡಲಿ, ಯಾವ ಪಟ್ಟಣಕ್ಕೆ ಬೆಂಕಿ ಹಚ್ಚಲಿ ಎಂದು ಆಲೋಚಿಸುತ್ತಾ ಆ ಅಸುರನು ನಡೆದು ಹೋಗ್ತಿರುವಂತೆಯೇ ಕೆರೆಯ ಅಂಚಿನಲ್ಲಿ ಮಲಗಿ ಅಳುತ್ತಿದ್ದ ಶಿಶುವಿನ ರೋದನೆ ಕೇಳಿಸುತ್ತೆ. ಕೂಡಲೇ ಅವನು ಕುತೂಹಲದಿಂದ ಬೆಟ್ಟದಿಂದ ಕೆಳಗಿಳಿದು ಗಣಪತಿಯ ಬಳಿ ಬಂದ. ಈ ಮನುಷ್ಯ ಜಾತಿಯ ಶಿಶುಗಳು ಎಷ್ಟು ಸಣ್ಣಗಿರ್ತಾವೆ, ಕೇವಲ ಒಂದು ಕ್ಷುದ್ರ ಹುಳುವಿನಂತೆ ಶುದ್ಧಾಲ್ಪರು ಶುದ್ಧ ಅಯೋಗ್ಯರು ಎಂದು ಅಸಡ್ಡೆಯಿಂದ ಎಡಗೈಯಲ್ಲಿ ಗಣಪತಿಯನ್ನ ಎತ್ತಿಕೊಳ್ತಾನೆ. ಕೂಡಲೇ ಗಣಪತಿಯು ನೆಲಕ್ಕೆ ಜಿಗಿದು ದೊಡ್ಡದಾಗಿ ಬಾಯಿ ತೆರೆದು ಅಸುರನನ್ನ ನುಂಗಿಬಿಡ್ತಾನೆ. ಹೀಗೆ ಅಲಕಾಸುರನನ್ನ ಸಂಹರಿಸ್ತಾನೆ ವಿನಾಯಕ. ಇನ್ನು ರಾವಣಾಸುರನು ಶಿವನನ್ನ ಮೆಚ್ಚಿಸಿ ಆತ್ಮಲಿಂಗವನ್ನ ಪಡೆದುಕೊಂಡ. ಆದ್ರೆ ವಿನಾಯಕ ಆ ಆತ್ಮಲಿಂಗವನ್ನ ಲಂಕೆಗೆ ಸೇರದಂತೆ ಮಾಡಲು ಎಂಥ ಉಪಾಯವನ್ನ ಮಾಡಿದನೆಂಬ ಕಥೆ ಎಲ್ಲರಿಗೂ ತಿಳಿದಿದೆ. ವಿನಾಯಕನು ಬ್ರಹ್ಮಚಾರಿಯ ವೇಷವನ್ನ ಧರಿಸಿ ರಾವಣಾಸುರನ ಮುಂದೆ ನಿಲ್ತಾನೆ. ರಾವಣನು ಬಾಲಕನನ್ನ ನಂಬಿ ಅವನ ಕೈಯಲ್ಲಿ ಶಿವಲಿಂಗವನ್ನ ಕೊಟ್ಟು ತಾನು ಸಂಧ್ಯಾವಂದನೆಗೆ ಕುಳ್ತ. ತಾನು ಸಂಧ್ಯಾವಂದನೆಯನ್ನ ಮುಗಿಸಿ ಬರುವವರೆಗೂ ಆ ಶಿವಲಿಂಗವನ್ನ ಬಾಲಕನು ತನ್ನ ಕೈಗಳಲ್ಲೇ ಹಿಡಿದುಕೊಂಡಿರ್ಬೇಕೆಂದು, ಯಾವ ಕಾರಣಕ್ಕೂ ಕೆಳಗೆ ಭೂಮಿಯ ಮೇಲಿಡಬಾರದೆಂದು, ಬಾಲಕನ ಶ್ರಮಕ್ಕೆ ಬದಲಾಗಿ ನಿನಗೆ ಉಂಡೆ ಚಕ್ಕುಲಿ ಕೊಡುತ್ತೇನೆ ಎಂದು ಹೇಳ್ತಾನೆ. ರಾವಣನು ಹೇಳಿದ ಷರತ್ತುಗಳಿಗೆ ಒಪ್ಪಿಕೊಂಡ ವಿನಾಯಕ ತನ್ನ ಬುದ್ಧಿ ಉಪಯೋಗಿಸಿ ಕಣ್ಣಾರೆ ಕಂಡೇನ ಲಲಿತೆಯ ಕಂದನ, ದ್ವಿಭುಜಗಣಪತಿ ದೇವನ ಎನ್ನುವಂತೆ ರಾವಣ ರಾವಣ ನನಗೆ ಜಲಬಾಧೆಯಾಗುತ್ತಿದೆ, ಬೇಗ ಬಾ ಬೇಗ ಬಾ, ನಾನು ಒಂದು ಎರಡು ಮೂರು ಎಂದು ಎಣಿಸೋದ್ರೊಳಗೆ ಬಂದು ಬಿಡು, ಈ ಶಿವಲಿಂಗ ಭಾರ ಬಹುಭಾರ, ನೀನು ಬಾರದಿದ್ರೆ ಇದನ್ನ ನಾನು ಭೂಮಿ ಮೇಲಿಡ್ತೇನೆ, ಒಂದು ಎರಡು ಮೂರು ಎಂದು ಗಟ್ಟಿಯಾಗಿ ಕೂಗಿ ರಾವಣನು ಅವಸರದ ಸಂಧ್ಯಾವಂದನೆಯನ್ನ ಮಾಡಿ ಬರೋದ್ರೊಳಗೆ ಶಿವಲಿಂಗವನ್ನ ಕೆಳಗೆ ಇಳಿಸಿಯೇ ಬಿಟ್ಟ. ಮುಂದಿನ ಕತೆ ಎಲ್ಲರಿಗೆ ತಿಳಿದೇ ಇದೆ. ಹೀಗೆ ನಾಯಕನಲ್ಲಿರಬೇಕಾದ ಮುಖ್ಯ ಗುಣವು ಬುದ್ಧಿ ಕುಶಲತೆಯು ನಮ್ಮ ವಿನಾಯಕನಲ್ಲಿತ್ತು. ತನ್ನನ್ನ ಅನುಸರಿಸುವ ಜನಕ್ಕೆ ಮಾರ್ಗದರ್ಶನ ನೀಡುವ ಉದ್ದೇಶದಿಂದ ನಾಯಕನು ಸರಳ ಜೀವನವನ್ನ ನಡೆಸ್ತಾನೆ. ಶುಭ್ರವಾದ ಒಂದು ಬಿಳಿ ಪಂಚೆ, ಒಂದು ಬಿಳಿ ಶಲ್ಯ ಅಷ್ಟೇ. ದಪ್ಪ ಹೊಟ್ಟೆ, ಮುರಿದ ಹಲ್ಲು, ಆನೆಯ ಮುಖ, ದಪ್ಪ ಹೆಜ್ಜೆ. ಅವನ ಪೂಜೆಗೆ ಸೊಪ್ಪು ಸೊದೆಗಳೇ ಸಾಕು. ತಲೆ ಮೇಲೆ ಗರಿಕೆ ಹುಲ್ಲಿಟ್ಟು ಕೈ ಮುಗಿದ್ರೆ ಸಾಕು. ಗರಿಕೆ ಹುಲ್ಲಿನ ಪೂಜೆಗೆ ಹರುಷವ ತಳೆಯುತ್ತಾ ವರಗಳ ಸುರಿಸುವ ಸಿರಿ ವಿನಾಯಕ ನೀನೇ ಎಂದಂತೆ ಗರಿಕೆ ಹುಲ್ಲಿನ ಪೂಜೆಗೆ ಸಂತೃಪ್ತನಾಗ್ತಾನೆ. ಹೀಗೆ ನಾಯಕನಿಗೆ ಇರಬೇಕಾದ ಎಲ್ಲ ಗುಣಗಳನ್ನು ಹೊಂದಿರುವ ಗಣಪತಿಗೆ ವಿನಾಯಕನೆಂಬ ಹೆಸರು ಸಲ್ಲತ್ತೆ.
ಹೀಗೆ ಪ್ರತಿ ಹಬ್ಬಾಚರಣೆಗಳಲ್ಲಿ ಮನೆಗಳಲ್ಲಿ ಅರಿಶಿನ ಗಣಪತಿಯನ್ನ ಪೂಜಿಸಿದ್ರೆ ಸಕಲ ಸಂಕಷ್ಟಗಳು ನಿವಾರಣೆಯಾಗಿ ಸನ್ಮಂಗಳ ಪ್ರಾಪ್ತವಾಗತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಬೇಕಾದ್ರೆ ನೀವೇ ವಿನಾಯಕನನ್ನ ಈ ರೀತಿ ಪೂಜಿಸಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.